ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ್. ವೀಕ್ಷಕರೇ, ನೀವೆಲ್ಲರೂ ಕೂಡ ನನಗೆ ಪ್ರಾಮಿಸ್ ಮಾಡಿ ಈ ವಿಡಿಯೋವನ್ನ ಇಡೀ ಕರ್ನಾಟಕದಾದ್ಯಂತ ಟ್ರೆಂಡ್ ಮಾಡ್ತೀವಿ ಅಂತ ಎಲ್ಲ ಕಡೆ ಶೇರ್ ಮಾಡಿಬಿಟ್ಟು ಈ ವಿಡಿಯೋವನ್ನ ಎಲ್ಲ ಕಡೆ ರೀಚ್ ಮಾಡಿಸಿ ಇದನ್ನ ದೊಡ್ಡದು ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ. ಆ ಪ್ರಾಮಿಸ್ ಅನ್ನೋದನ್ನ ನಾನು ಮನಸಾರೆ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇ ಹೇಳ್ತೀರಾ ಸರಿಯಾಗಿ ವಿಡಿಯೋ ಮಾಡೋದಿಲ್ಲ, ಬೇರೆ ರೀತಿ ಅದ್ರ ಬಗ್ಗೆ ಮಾತಾಡೋದಿಲ್ಲ, ರಾಜ್ಯದಲ್ಲಿ ಅನಾಚಾರಗಳು ಅತ್ಯಾಚಾರಗಳು ನಡೀತಾವೆ ಅದ್ರ ಬಗ್ಗೆ ಮಾತನಾಡೋದಿಲ್ಲ ಅಂತ ಎಷ್ಟೋ ಕಡೆ ನೀವೇ ಹೇಳಿದ್ದೀರಿ. ಮಾತನಾಡಿದ್ರೆ ಅದಕ್ಕೆ ಬರೋದು ಮುನ್ನೂರು ನಾನೂರು ಅಥವಾ ಅತಿ ಹೆಚ್ಚು ಅಂದ್ರೆ ಸಾವಿರ ವ್ಯೂಸ್ ಅಷ್ಟೇ. ಅದೇ ದರ್ಶನ್ ಸಿನಿಮಾ ಹೇಗಿದೆ, ಸುದೀಪ್ ಸಿನಿಮಾ ಹೇಗಿದೆ, ಅವರ ಕಾಂಟ್ರವರ್ಸಿ ಏನು, ಮತ್ತೊಂದು ಮಗದೊಂದು ಅನ್ನೋ ವಿಚಾರವನ್ನ ನೀವೇ ನೋಡ್ತೀರಿ, ಶೇರ್ ಮಾಡ್ತೀರಿ, ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತೀರಿ, ಕೊನೆಗೆ ನಮ್ಮನ್ನೇ ದೂಷಿಸ್ತೀರಿ ಎಲ್ಲ ಟಿ ಆರ್ ಪಿಗಾಗಿ ಅಂತ. ಆದ್ರೆ ಈ ರೀತಿಯ ಸುದ್ದಿಗಳನ್ನ ನೀವು ನೋಡೋದು ಇಲ್ಲ, ನೋಡಿದ್ರು ಶೇರ್ ಮಾಡೋದು ಇಲ್ಲ. ವೀಕ್ಷಕರೇ, ನನಗೆ ನಂಬಿಕೆ ಇದೆ, ಖಂಡಿತವಾಗ್ಲೂ ನನ್ನ ವೀಕ್ಷಕರು ಇದನ್ನ ಶೇರ್ ಮಾಡೇ ಮಾಡ್ತಾರೆ ಅಂತ. ವೀಕ್ಷಕರೇ, ನೀವು ಏನ್ ನೋಡ್ತಾ ಇದ್ದೀರಾ ಫೋಟೋದಲ್ಲಿ, ಈ ಮೂವರು ಈ ಮೂವರು ಇದಾರಲ್ಲ, ಇವ್ರು ಎಂತ ಖತರ್ನಾಕ್ ಹಲ್ಕಟ್ಟು ನನ್ನ ಮಕ್ಕಳು ಅಂತಂದ್ರೆ ಈ ಮೂವರು ಮಾಡಿದಂತ ಕೃತ್ಯಕ್ಕೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ವೀಕ್ಷಕರೇ, ಹತ್ತೊಂಬತ್ತು ವರ್ಷದ ಯುವತಿಯನ್ನ ಇವರೆಲ್ಲರೂ ಕೂಡ ಎರಗಿ ಮುಕ್ಕರಿದಿದ್ದಾರೆ. ಆಕ್ಚುಲಿ ಏನಾಯ್ತು, ಕೆಲವೊಂದು ದೃಶ್ಯಾವಳಿಗಳನ್ನ ನಾನು ನಿಮಗೆ ತೋರ್ಸಕ್ಕಾಗಲ್ಲ. ಹಂಗಾಗಿ ಈ ಮೂವರ ಫೋಟೋವನ್ನೇ ಫ್ಲೋ ಬಿಟ್ಕೊಂಡು ಈ ಮೂವರ ಮರ್ಯಾದೆಯನ್ನ ರಾಜ್ಯ ಮಟ್ಟದಲ್ಲಿ ಹರಾಜಾಕೋದು ನಮ್ಮೆಲ್ಲರ ನಿಮ್ಮೆಲ್ಲರ ಕೆಲಸ. ಯಾಕಂತಂದ್ರೆ ಇವರ ತಂದೆ ತಾಯಿಗೆ ಇವ್ರನ್ನ ಹುಟ್ಟಿಸೋ ಮುನ್ನ ಯಾಕಾದ್ರೂ ಇವ್ರನ್ನ ಹುಟ್ಟಿಸಿದ್ವಿ ಅನ್ನೋ ಒಂದು ರೀತಿಯ ಆಲೋಚನೆ ಬಂದು ಬಿಡಬೇಕು. ಜೊತೆಗೆ ಯಾಕಪ್ಪ ನಮಗೆ ಇಂಥ ಮಕ್ಕಳು ಜನಿಸಿದ್ವು, ಯಾಕಪ್ಪ ನಾವು ಬದುಕಿದ್ವಿ, ನಾವು ಬದುಕಿದ್ದೀವಿ ಅಂತ ಅನ್ಸ್ಬಿಡ್ಬೇಕು. ನೋಡಿ, ಇಲ್ಲಿ ತಂದೆ ತಾಯಿ ತಪ್ಪಿರೋದಿಲ್ಲ, ಆದ್ರೆ ತಂದೆ ತಾಯಿ ಮಕ್ಕಳಿಗೆ ಕಲಿಸಿದಂತ ಪಾಠ, ಹೇಳ್ಕೊಟ್ಟಂತ ಬುದ್ಧಿ ಬಗ್ಗೆ ಇಡೀ ಪ್ರಪಂಚ ಮಾತನಾಡುತ್ತೆ. ನಾಳೆ ದಿನ ನಾವೇನೇ ತಪ್ಪು ಮಾಡಿದ್ರು ಅದನ್ನ ಪ್ರಶ್ನೆ ಮಾಡೋದು ನಮ್ಮ ತಂದೆ ತಾಯಿಯನ್ನೇ. ನಮ್ಮ ತಂದೆ ತಾಯಿಯನ್ನೇ ಪ್ರಶ್ನೆ ಮಾಡಿ ಕೊನೆಗೆ ಅವ್ರು ಕೇಳೋದು ಅದೆಂತ ಹೆತ್ತವರು ನಿಮ್ಮನ್ನ ಅದು ಯಾವ ರೀತಿ ಸಾಕಿದ್ದಾರೆ, ಅದು ಏನು ಬುದ್ಧಿ ಕಲಿಸಿದ್ದಾರೆ ಅಂತ ಕೊನೆಗೆ ಹೆತ್ತವ್ರನ್ನೇ ಬಳಕ್ ಬೈಕೋತಾರೆ. ಸೊ ಅದೇ ಆಗೋದು ಈಗಲೂ ಕೂಡ. ನೋಡಿ, ಈ ಮೂರು ಜನ ಇದಾರಲ್ಲ, ಇವ್ರಿನ್ ಎಂತ ಅವಿವೇಕಿಗಳು, ಕಾಮುಕರು ಅಂತಂದ್ರೆ ಇವರು ಮಾಡಿದಂಥ ಪಾಪ ಕೃತ್ಯಕ್ಕೆ ನಿಜವಾಗ್ಲೂ ಕೂಡ ಇಡೀ ರಾಜ್ಯವೇ ಒಂದು ರೀತಿಯಲ್ಲಿ ತಲೆ ಬಗ್ಗಿಸುವಂತ ಕೃತ್ಯ ಇದು. ಹತ್ತೊಂಬತ್ತು ವರ್ಷದ ಯುವತಿ ವೀಕ್ಷಕರೇ, ವಿದ್ಯಾರ್ಥಿನಿ ಕೂಡ ಹೌದು. ಈಕೆಯ ಮೇಲೆ ಇವರು ಸಾಮೂಹಿಕವಾಗಿ ಎರಗಿದ್ದಾರೆ, ಆಕೆಯನ್ನ ಮಾನಭಂಗಗೊಳಿಸಿದ್ದಾರೆ, ಆಕೆಯ ಮರ್ಯಾದೆಯನ್ನ ಮೂರು ಕಾಸಿಗೆ ತೆಗೆದಿದ್ದಾರೆ, ಆಕೆಯ ಶೀಲವನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ಕೆಲವೊಂದು ಪದಗಳನ್ನು ನಾನು ಬಳಸಲಿಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಈ ವಿಡಿಯೋನ ರಿಸ್ಟ್ರಿಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಹಂಗಾಗಿ ಕೆಲವೊಂದು ಪದ ಬಳಕೆಯನ್ನು ನಾನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹಳೆ ವರ್ಡ್ ಅಂದ್ರೆ ನಾವು ಏನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಪದವನ್ನು ಬಳಸಬೇಕು ಆ ರೀತಿ ಬಳಸ್ತಾ ಹೋಗ್ತೀನಿ. ನೋಡಿ, ಮಾಗಡಿ ಠಾಣಾ ಪೊಲೀಸರು ಮೂವರ ಯುವಕರನ್ನ ಬಂಧಿಸಿದ್ದಾರೆ. ಬಂಧಿಸ್ತಾರೆ, ಕೊನೆಗೆ ಕೋರ್ಟ್ ಕಚೇರಿ ಅಂತ ಅಲಿಸ್ತಾರೆ. ಕೊನೆಗೆ ಅದು ಏನಾಯ್ತು ನನಗೂ ಗೊತ್ತಾಗಲ್ಲ, ನನ್ನಿಂದ ನಿಮಗೂ ಗೊತ್ತಾಗೋದಿಲ್ಲ. ನನಗೆ ಗೊತ್ತಾದ್ರೆ ಅಲ್ವಾ ನಾನು ನಿಮಗೆ ತಿಳಿಸೋಕ್ಕಾಗೋದು. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ, ವಿಕಾಸ್, ಪ್ರಶಾಂತ್ ಮತ್ತು ಚೇತನ್. ಹೆಸರಿಗೆ ಈತ ವಿಕಾಸ, ಪ್ರಶಾಂತ, ಚೇತನ, ಆದ್ರೆ ಇವರ ಬುದ್ಧಿ ಖತರ್ನಾಕ್ ಕಚಡ ಕಾಮುಕರ ಬುದ್ಧಿ. ಮಾಗಡಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು ವೀಕ್ಷಕರೇ.
ಬೆಂಗಳೂರಿನ ಕಾಲೇಜ್ ಒಂದರಲ್ಲಿ ವ್ಯಾಸಂಗ ಮಾಡ್ತಿದ್ಲು ವಿದ್ಯಾರ್ಥಿನಿ, ಹಾಸ್ಟೆಲ್ನಲ್ಲಿದ್ದಂಥ ವಿದ್ಯಾರ್ಥಿನಿ. ಪ್ರಾರಂಭದಲ್ಲಿ ಪ್ರೀತಿಯ ನೆಪದಲ್ಲಿ ಯುವತಿಯನ್ನ ಈ ವಿಕಾಸ್ ಎಂಬಾತ ಪರಿಚಯ ಮಾಡಿಕೊಂಡಿದ್ದ. ಈ ಅವಿವೇಕಿ ವಿಕಾಸ್ ಪ್ರೀತಿ ಅನ್ನೋ ನೆಪದಲ್ಲಿ ಆಕೆಯನ್ನ ಪರಿಚಯ ಮಾಡ್ಕೊಳ್ತಾನೆ. ಆದ್ರೆ ಪ್ರೀತಿಸುವ ಮನಸ್ಸಿಲ್ಲದ ಈತ ಮಾಡಿದ್ದಾದ್ರೂ ಏನು ಅಂತ ನೀವು ನೋಡಿದ್ರೆ ನಿಜವಾಗ್ಲೂ ಬೆಚ್ಚಿ ಬೀಳ್ತೀರಿ. ಆ ನಂತರ ಯುವತಿ ಜೊತೆ ಪ್ರೀತಿ ಪ್ರೇಮದ ನೆಪವೊಡ್ಡಿ ಆಕೆಯನ್ನ ನಂಬಿಸಿ ಲೈಂಗಿಕವಾಗಿ ಸಂಪರ್ಕವನ್ನ ಸಾಧಿಸ್ಬಿಡ್ತಾನೆ. ಅದನ್ನ ವಿಡಿಯೋ ಕೂಡ ಮಾಡ್ಕೋತಾನೆ. ವಿದ್ಯಾರ್ಥಿನಿಗೆ ಬೆದರಿಕೆ ಕೂಡ ಹಾಕ್ತಾನೆ. ನಾನು ಕರೆದಾಗಲೆಲ್ಲ ಬರ್ಬೇಕು ಅಂತೇಳಿ ಬೆದರಿಕೆ ಹಾಕ್ತಾನೆ. ಆ ವಿಡಿಯೋವನ್ನ ಇಟ್ಕೊಂಡು ಹಿಗ್ಗಾ ಮುಗ್ಗಾ ಬೆದರಿಕೆ ಹಾಕ್ತಾನೆ. ಮೂರು ತಿಂಗಳ ಹಿಂದೆ ವಿಡಿಯೋ ಮಾಡಿಕೊಂಡು ಬೆದರಿಕೆ ಹಾಕಿದಂತ ಈತ ಮುಂದೆ ಮಾಡಿದ್ದೇ ಬೇರೆ. ವೀಕ್ಷಕರೇ, ನಿಜಕ್ಕೂ ಕೂಡ ಅಸಹ್ಯ ಅನ್ಸುತ್ತೆ ಕಣ್ರಿ. ಇಂಥ ಅವಿವೇಕಿಗಳು, ಇಂಥ ನೀಚರು, ಇಂಥ ನಿಕೃಷ್ಟರು, ಇಂಥ ನತದೃಷ್ಟರು, ಇಂಥ ಅವಿವೇಕಿಗಳು, ಬೇಕೂಫರು ಈ ಭೂಮಿ ಮೇಲೆ ಇನ್ನೂ ಬದುಕಿರೋದೇ ನಿಜವಾಗ್ಲೂ ಒಂದು ದೊಡ್ಡ ವಿಚಾರ. ಇಂಥವ್ರನ್ನೆಲ್ಲ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕಣ್ರಿ. ಇಂಥವ್ರನ್ನೆಲ್ಲ ಉಳಿಸ್ಕೊಂಡ್ಲೇಬಾರ್ದು. ಇಂಥ ಅವಿವೇಕಿಗಳನ್ನ ಭೂಮಿಯಲ್ಲಿ ಬದುಕೋದಕ್ಕೆ ಬಿಡಬಾರ್ದು. ಇವರ ಪ್ರಾಣವನ್ನ ಹಾರಿಸಿ ಬಿಡಬೇಕು, ತೆಗೆದು ಬಿಡಬೇಕು ಇವ್ರ ಪ್ರಾಣನ. ಅವಶ್ಯಕತೆನೇ ಇಲ್ಲ ಈ ಭೂಮಿ ಮೇಲೆ ಇವರೆಲ್ಲರೂ ಕೂಡ. ನೋಡಿ, ಆ, ಆ ನಂತರ ಏನ್ ಮಾಡ್ತಾನೆ, ಪ್ರಶಾಂತ್ ಮತ್ತು ಚೇತನ ಎಂಬುವರನ್ನ ಜೊತೆಗೆ ಸೇರಿಸ್ಕೊಬಿಡ್ತಾನೆ ಈ ವಿಕಾಸ. ಈ ವಿಕಾಸ ತಾನು ಆಕೆಯನ್ನ ಲೈಂಗಿಕ ಸಂಪರ್ಕ ಸಾಧಿಸೋದಲ್ದೆ ಈ ಪ್ರಶಾಂತ್ ಮತ್ತು ಚೇತನ್ ಎಂಬುವರನ್ನ ತನ್ನ ಹತೋಟಿಗೆ ಅಮ್, ಏನೋ ಸೇರಿಸ್ಕೊಂಡ್ಬಿಡ್ತಾನೆ. ಸೇರಿಸ್ಕೊಂಡು ಆಮೇಲೆ ಏನ್ ಮಾಡ್ತಾನೆ, ಈ ಮೂವರು ಸೇರ್ಕೊಂಡು ಆಕೆಯನ್ನ ಕರ್ಕೊಂಡೋಗಿ ಆಕೆಯನ್ನ ಬಲವಂತವಾಗಿ ಆಕೆಯ ಮೇಲೆ ಬಲಾತ್ಕಾರ ಮಾಡ್ತಾರೆ. ಆಕೆಯ ಮೇಲೆ ಎರಗಿ ಬೀಳ್ತಾರೆ. ಆಕೆಯ ಶೀಲವನ್ನ ಹಾಳು ಮಾಡಿಬಿಡ್ತಾರೆ. ಈ ಹಿನ್ನೆಲೆ ಮಾಗಡಿ ಠಾಣೆಗೆ ದೂರು ನೀಡಿದಂತ ಯುವತಿ ಮೂವರನ್ನ ಈಗಾಗಲೇ ಮಾಗಡಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ನಿಜವಾಗ್ಲೂ ಕೂಡ ಯುವತಿಯನ್ನ ಯುವತಿಯ ಪ್ರೆಸೆನ್ಸ್ ಆಫ್ ಮೈಂಡ್ ಅನ್ನ ಮೆಚ್ಚಲೇಬೇಕು. ತನಗೆ ಮರ್ಯಾದೆ ಹೋದ್ರೂ ಕೂಡ ಅದರ ಬಗ್ಗೆ ಆಲೋಚನೆ ಮಾಡದೆ, ಅದರ ಬಗ್ಗೆ ಯೋಚನೆ ಮಾಡದೆ ಈ ಮೂವರನ್ನು ಕೂಡ, ಈ ಮೂವರು ಏನು ಈ ಕೃತ್ಯವನ್ನ ಎಸಗಿದ್ರು, ಈಕೆಯ ಮೇಲೆ ಯಾವಾಗ ನನಗೆ ರೆಸ್ಪೆಕ್ಟ್ ಜಾಸ್ತಿ ಆಯ್ತು ಅಂತಂದ್ರೆ, ನಿಜವಾಗ್ಲೂ ಆಕೆ ಹೋಗಿ ಇನ್ನೆಂಥವ್ರಾದ್ರೂ ಹೋಗಿ ಅಲ್ಲಿ ಪ್ರಾಣವನ್ನ ಕಳ್ಕೊಳ್ತಾ ಇದ್ರು, ಸ್ವಯಂ ಪ್ರೇರಿತವಾಗಿ ಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಕೆ ಆ ಕೆಲಸವನ್ನ ಮಾಡ್ಲಿಲ್ಲ. ಈಕೆ ಏನ್ ಮಾಡಿದ್ಲು ಅಂತಂದ್ರೆ ಮೂರು ಜನರ ಮೇಲೆ ಧೈರ್ಯವಾಗಿ ಹೋಗಿ ದೂರನ್ನ ನೀಡಿದ್ದಾಳೆ. ಮೂವರನ್ನೂ ಕೂಡ ಮಾಗಡಿ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಕೇವಲ ಬಂಧಿಸೋದು ಮಾತ್ರ ಅಲ್ಲ, ಈ ಬಂಧನ ಕೇವಲ ಬಂಧನವಾಗಿರ್ಬೋದು ಇರಬಾರ್ದು. ಈ ಬಂಧನ ಅವರ ಜೀವನವೇ ಬಂಧಿಸಬೇಕು, ಅವರ ಜೀವನವನ್ನೇ ನಾಶ ಮಾಡಿಬಿಡ್ಬೇಕು. ಬೇಕಾಗಿಲ್ಲ ಇಂಥವರು ಈ ಸಮಾಜಕ್ಕೆ, ಇಂಥ ಸಮಾಜಕ್ಕೆ ಬೇಕಾಗೇ ಇಲ್ಲ. ಇದು ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಕೃತ್ಯ, ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಕೆಲಸ ಆಗಿದೆ ಇಲ್ಲಿ. ಇವರನ್ನ ಏನ್ ಮಾಡ್ಬೇಕು, ಈ ತ್ರಿಮೂರ್ತಿಗಳನ್ನ ಮಟ್ಟ ಹಾಕಬೇಕು. ಇವರಿಬ್ ಇವರಿಬ್ಬರು ಏನಿದಾರಲ್ಲ, ಪ್ರಮುಖವಾಗಿ ಈ ವಿಕಾಸ್ ಮತ್ತೆ ಪ್ರಶಾಂತ್, ಇವ್ರನ್ನ ಮೊದಲಿಗೆ ಸಾಯಿಸಿಬಿಡ್ಬೇಕು. ಯಾಕಂತಂದ್ರೆ ಅಲ್ಲಿ ಇನ್ನೊಬ್ಬ ಚೇತನನ್ನು ಬೇಡ ಅನ್ನೋ ಬೇಡ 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 ಅಂತ ಹೇಳದಂತೆ ಆದ್ರೂ ಕೂಡ ಆತ ಇನ್ವಾಲ್ವ್ಮೆಂಟ್ ಇದೆ ಅಲ್ಲಿ. ಸೊ ಒಟ್ಟಾರೆಯಾಗಿ ಈ ಮೂರು ಜನರನ್ನು ಕೂಡ ಮುಗಿಸ್ಬಿಡ್ಬೇಕು. ಬೇಡವೇ ಬೇಡ, ಈ ಭೂಮಿಗೆ ಭಾರ, ನೀವು ಈಗ ಬಂಧನ ಅಂತ ಇಟ್ಕೊಂಡು, ಬಂಧನ ಅಂತ ಹಾಕೊಂಡು ಅವರು ಕೋರ್ಟು ಕಚೇರಿ, ತಿರ್ಗಾ ಗೌರ್ಮೆಂಟ್ ಖರ್ಚು, ನಮ್ಮದೇ ದುಡ್ಡು, ನಮ್ಮದೇ ತೆರಿಗೆ ಹಣ, ಮೂರೊತ್ತು ಚೆನ್ನಾಗಿ ಗಡತ್ತಾಗಿ ಉಂಡ್ಬಿಟ್ಟು ಗಡತ್ತಾಗಿ ನಿದ್ರೆ ಮಾಡಿಬಿಟ್ಟು ಇವ್ರನ್ನ ಬದುಕ್ಸೋಕ್ಕೋಸ್ಕರ ಇವ್ರನ್ನ ಯಾಕ್ರಿ ಬಂಧಿಸ್ಬೇಕು, ಜೈಲಿಗೆ ಹಾಕಬೇಕು? ಆಂಧ್ರ ಪ್ರದೇಶದಲ್ಲಿ ಆಯ್ತಲ್ಲ, ಅದೇ ರೀತಿಯಾಗಿ ಇವ್ರನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ಬೇಕು ಕಣ್ರಿ. ಇಂಥ ಅವಿವೇಕಿಗಳು ಈ ಭೂಮಿಗೆ ಯಾಕ್ರಿ ಇರಬೇಕು? ನಿಜವಾಗ್ಲೂ ನೋಡಿ ಎಂಥ ಖತರ್ನಾಕಿದ್ದಾರೆ ಇವನು. ಲವ್ ಮಾಡದಂತೆ, ಲವ್ ಮಾಡಿ ಮೊದಲಿಗೆ ಲೈಂಗಿಕವಾಗಿ ಬಳಸ್ಕೊಳ್ಳೋದಂತೆ, ಆಮೇಲೆ ಇಬ್ಬರನ್ನ ಸೇರಿಸ್ಕೊಳ್ಳೋದಂತೆ, ಸೇರಿಸ್ಕೊಂಡು ಕೊನೆಗೆ ಮೂರು ಜನ ಸೇರ್ಕೊಂಡು ಆಕೆ ಮೇಲೆ ಎರಗಿ ಆಕೆಯ ಮೇಲೆ ಗ್ಯಾಂಗ್ ರೀತಿಯಲ್ಲಿ, ಅಂದ್ರೆ ಗ್ಯಾಂಗ್ ಆಗಿ ಹೋಗಿ ಆಕೆಯನ್ನ ಕೆಡಿಸ್ಬಿಡೋದಂತೆ. ಹಿಂಗೆ ನೋಡಿ, ಕೆಲವೊಂದು ಪದ ಬಳಸೋಕ್ಕಾಗಲ್ಲ ಇಲ್ಲಿ, ನಾನು ಹೇಳಿದ್ದೀನಿ ಆಗಲೇ ಯಾಕೆ ಅಂತ, ನೀವು ಅರ್ಥ ಮಾಡ್ಕೋತಿದ್ದೀರ ಅಂತ ನನಗೆ ಗೊತ್ತಿದೆ. ನಿಜವಾಗ್ಲೂ ಕೂಡ ನನಗೆ ಅಸಹ್ಯ ಅನ್ನಿಸ್ತಾ ಇದೆ. ಈಗಲೂ ಕೂಡ ಇವ್ರನ್ನ ಬಂಧಿಸಿ ಏನು ಮಾಡಬೇಕು ಅಂತ ಹೊರಟಿದ್ದಾರೆ ಮಾಗಡಿ ಪೊಲೀಸ್ನವರು. ಇವ್ರನ್ನ ಕಾನೂನು, ಹೌದು ಕಾನೂನಿದೆ, ಕಾನೂನು ಪ್ರಕಾರವಾಗಿ ಎಲ್ಲ ಹೋಗುತ್ತೆ, ಕಾನೂನು ಪ್ರಕಾರವಾಗೇ ಹೋಗಲಿ, ಆದರೆ ಇವರಿಗೆ ಸರಿಯಾದ ಶಿಕ್ಷೆ ಸಿಗಲಿ. ದಯವಿಟ್ಟು ಆ ಯುವತಿಗೆ ನ್ಯಾಯ ಸಿಗಲಿ. ಆ ಯುವತಿಯ ಹೆಸರನ್ನು ಕೂಡ ನಾವಿಲ್ಲಿ ತಗೊಳ್ಳೋದಿಲ್ಲ, ಯಾಕಂದರೆ ಆ ಯುವತಿ ಇವತ್ತು ಕೂಡ ಬದುಕಿರೋದ್ರಿಂದ ಸಮಾಜದಲ್ಲಿ ಆ ಯುವತಿಯನ್ನ ಮುಂದಿನ ದಿನಗಳಲ್ಲಿ ಬದುಕಿ ಬಾಳ್ಬೇಕಾಗಿದೆ. ಹಾಗಾಗಿ ನಾವು ಯುವತಿಯ ಮರ್ಯಾದೆಯನ್ನು ನಾವು ತೆಗೆಯಕ್ಕೆ ಬರೋದಿಲ್ಲ. ಆ ಯುವತಿಗೆ ಅನ್ಯಾಯ ಆಗಿದೆ, ಆ ಯುವತಿಗೆ ಮೋಸ ಆಗಿದೆ, ಪ್ರೀತಿಯ ಹೆಸರಲ್ಲಿ ಆಕೆ ಮೋಸ ಮೋಸ ಹೋಗಿದ್ದಾಳೆ. ನಿಜವಾಗ್ಲೂ ಈ ಪ್ರೀತಿ ಪ್ರೇಮ ಅಂತ ಮಾಡೋದಕ್ಕೋಗಿ ಎಂತೆಂಥ ಅನಾಚಾರಗಳನ್ನು ಮಾಡ್ತಾ ಇದ್ದೀವಿ, ನಮಗೆ ಗೊತ್ತಿಲ್ಲದೆ ಮಾಡ್ತಿದ್ದೀವೋ ಗೊತ್ತಿದ್ದು ಮಾಡ್ತಾ ಇದೀವೋ. ಒಟ್ಟಿನಲ್ಲಿ ನಾನು ಯಾವಾಗಲೂ ಕೂಡ ಹುಡುಗರನ್ನ ವಹಿಸ್ಕೊಳ್ತೀನಿ, ಹುಡುಗರನ್ನ ವಹಿಸ್ಕೊಂಡು ಮಾತಾಡ್ತೀನಿ. ನಮ್ಮ ಗಂಡ್ಮಕ್ಳು ಹಂಗಲ್ಲ, ನಮ್ಮ ಗಂಡ್ಮಕ್ಳನ್ನ ಬ್ಲೇಮ್ ಮಾಡಬೇಡಿ, ನೀವು ಕರೆಕ್ಟಾಗಿರಿ, ನೀವು ಒಳ್ಳೆ ಬಟ್ಟೆ ಹಾಕಿ ಅಂತ ನಾನು ಎಷ್ಟೋ ರಿಸ್ಕ್ ತಗೊಂಡು ನಾನು ಗಂಡ್ಮಕ್ಳು ಪರ ಮಾತನಾಡ್ತೀನಿ. ಆದರೆ ನನಗೆ ಸಿಗ್ತಾ ಇರೋ ರಿಸಲ್ಟ್ ಇದೆಂಥ ಅವಿವೇಕಿಯ ರಿಸಲ್ಟ್, ಇದೆಂಥ ನೀಚವಾದಂಥ ರಿಸಲ್ಟ್, ನಿಜವಾಗ್ಲೂ ಕೂಡ ಬೇಜಾರಾಗುತ್ತೆ ಸೀರಿಯಸ್ಲಿ. ಯಾಕಂತಂದರೆ ನೋಡಿ, ಎಂಥ ಎಂತೆಂಥ ನೀಚ ನಿಕೃಷ್ಟರಿದ್ದಾರೆ ಈ ಭೂಮಿ ಮೇಲೆ, ಎಂತೆಂಥ ಅವಿವೇಕಿಗಳು, ಕಚಡ ಕಂತ್ರಿ ಕಜ್ಜಿ ನಾಯಿಗಳಿದ್ದಾರೆ ಈ ಭೂಮಿ ಮೇಲೆ. ಇಂಥವ್ರನ್ನೆಲ್ಲ ಮಟ್ಟ ಹಾಕೋದು ಯಾವಾಗ? ಕಾನೂನು ಇದಕ್ಕೆಲ್ಲ ಸರಿಯಾದ ಕಠಿಣ ಕ್ರಮವನ್ನು ತರಬೇಕ್ರಿ. ಇದು ಆಗಾದ್ಮೇಲೆ ಅವ್ರಿಗೆ ಶಿಕ್ಷೆ ಕೊಡೋದಲ್ಲ, ಆಗ ಆಗ್ಲೇಬಾರ್ದು. ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಅಂತಹ ಯಾವುದಾದರೂ ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದಷ್ಟು ಕಾನೂನನ್ನು ತಂದರೆ, ಒಂದಷ್ಟು ಕಾನೂನಿನ ತಿದ್ದುಪಡಿ ಆದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಥವಾ ಈ ರೀತಿ ಆದ ಕೂಡಲೇ ನೆಕ್ಸ್ಟ್ ಮೂಮೆಂಟಲ್ಲೇ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ಬೇಕು ಇವ್ರನ್ನ, ಇಟ್ಕೊಳ್ಳೇಬಾರ್ದು ಈ ಭೂಮಿ ಮೇಲೆ, ಅವ್ರನ್ನ ಇಟ್ಕೊಳ್ಳೇಬಾರ್ದು, ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡ್ಬೇಕು ಅವಶ್ಯವಾಗಿ. ಬೇಕಾಗೇ ಇಲ್ಲ ಇವರು, ಇವ್ರ ಅವಶ್ಯಕತೆನೇ ಇಲ್ಲ ಈ ಭೂಮಿ ಮೇಲೆ. ಇಂಥವ್ರನ್ನ ಇಟ್ಕೊಂಡು ನೀವು ಏನು ಸಾಧಿಸಕ್ಕೆ ಹೊರಟಿದ್ದೀರಿ? ಆಯ್ತಾ? ಬೇಡವೇ ಬೇಡ. ಇಂಥದ್ದೊಂದು ಕಾನೂನನ್ನು ತರಬೇಕು ಅಂತ ನಾನು ಕೇಳ್ಕೊಳ್ಳೋದು. ಸರ್ಕಾರವೂ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಮತ್ತೆ ಮುಂದಿನ ದಿನಗಳಲ್ಲಿ ಬರುವಂಥ ಸರ್ಕಾರವೂ ಯಾವುದೇ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ವಿರೋಧ ಪಕ್ಷವೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಹೇಳಿ? ಅವ್ರ ಮನೆ ಹೆಣ್ಮಕ್ಳಿಗೆ ಆಗಿಲ್ವಲ್ಲ ಈ ರೀತಿ. ಅವ್ರ ಮನೆ ಹೆಣ್ಮಕ್ಳಿಗೆ ಆಗಿದ್ದಿದ್ರೆ ಹಿಂಗೆ ಬಿಡ್ತಿದ್ರೆ ಅವರು ಆ ತಿಂದು ಮುಖ ಹರಿದು ಬಿಡ್ತಿದ್ರು ಅವರೇನೆ. ಅಲ್ಲ, ಅಲ್ಲಿರೋರೇ ಇನ್ನಷ್ಟು ದೊಡ್ಡ ಅತ್ಯಾಚಾರಿಗಳಿದ್ದಾರೆ, ಅದು ಬೇರೆ ಪ್ರಶ್ನೆ, ಅದ್ರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗಲ್ಲ. ಆದರೆ ಒಟ್ಟಿನಲ್ಲಿ ಈ ರೀತಿಯಾದಂಥ ಒಂದು ಕೃತ್ಯ ನಡೆದಿರೋದು ನಿಜವಾಗ್ಲೂ ಬೇಸರ ತರ್ತಾ ಇದೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗಬೇಕಿದೆ, ಅಲ್ಲಿವರೆಗೂ ನಮ್ಮ ಹೋರಾಟ ಆಗಬೇಕಿದೆ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಂಗೆ ಗೊತ್ತು, ನಂಗೆ ನಂಬಿಕೆ ಇದೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ. Thank you so much.